ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಬಹಳ ಮನೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಇರ್ತದೆ. ಆ ಸಮಸ್ಯೆಗಳು ಇಲ್ಲದೆ ಇರ್ತಕ್ಕಂಥ ಮನೆಯೇ ಇಲ್ಲ. ಕೆಲವರು ಮನೆಯಲ್ಲಿ ಮನೆ ತುಂಬ ದುಡ್ಡಿರ್ಬೋದು, ಎಲ್ಲ ಒಂದು ಕಡೆ ಆರೋಗ್ಯದಂಥ ಸಮಸ್ಯೆ. ಕೆಲವೊಬ್ಬರಲ್ಲಿ ಆರೋಗ್ಯ, ಕ್ಷಮತೆ, ಶಕ್ತಿ ಎಲ್ಲ ಕೂಡ ಇದ್ದರೂ ಕೂಡ ಆರ್ಥಿಕವಾದಂಥ ಅಧಪತನ, ಮಕ್ಕಳ ಮಾತು ಕೇಳಲ್ಲ, ತೊಂದರೆ, ಆಪತ್ತು, ವಿಪತ್ತು, ಏನೇನೋ ಒಂದು ರೀತಿಯಲ್ಲಿ ಟೆನ್ಷನ್ನು, ಮನೆಯಲ್ಲಿ ದಿನೇಕವಾಗಿ ಕಷ್ಟ, ಸಂಕೋಲೆ, ಜಗಳ, ಅಭ್ಯುದಯ ಇಲ್ಲ, ಏಳಿಗೆ ಇಲ್ಲ, ಬೆಳವಣಿಗೆ ಇಲ್ಲ, ಈ ರೀತಿಯಾದಂಥ ಬಾಧೆಗಳು ಸಾಕಷ್ಟಾಗಿ ನಾವು ನೋಡ್ತಾ ಇರ್ತೇವೆ. ಏನು ಈ ಇಂಥ ಮನೆಗಳಿಗೆ ಸಂಕಷ್ಟ ಬರಲಿಕ್ಕೆ ಕಾರಣ ಸಾವಿರಾರು ರೀತಿಯಾಗಿ ನಾವು ಆಲೋಚನೆ ಮಾಡ್ಬೋದು. ಕೆಲವೊಂದು ವಿಷಯ ಸ್ಥಿತಿ ಹೇಗಿರುತ್ತಂದರೆ, ನಮ್ಮ ನಡಾವಳಿಗಳು, ಆ ಒಂದು ಮನೆಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ, ವಿಚಾರ, ಯಾಕಂದರೆ ಆ ಮನೆಯ ಮಾಲೀಕ ಸರಿ ಇರೋದಿಲ್ಲ ಎಂಬುದಾಗಿ ಹೇಳ್ಬೋದು. ಹಾಗಾಗಿ ಆ ಮನೆಯಲ್ಲಿ ಯಾರೂ ಸರಿ ಇರೋದಿಲ್ಲ. ಹೀಗೆ ಅಥವಾ ಮಕ್ಕಳು ಬೆಳೀತಾ ಬೆಳೀತಾ ಒಂದು ಹಂತಕ್ಕೆ ಹೋದಾಗ ವಿಪರೀತವಾಗಿ ಕೋಪ, ಆವೇಶದಂಥ ವರ್ತನೆಗಳನ್ನು ತೋರಿ ಆ ಮನೆಯ ಒಂದು ವಾತಾವರಣವನ್ನು ಹಾಳು ಮಾಡ್ಬೋದು. ಅಥವಾ ತೀವ್ರವಾಗಿ ಎದುರಾಗ್ತಕ್ಕಂಥ ಕೆಲವೊಂದು ಆಪತ್ತು ವಿಪತ್ತುಗಳಂಥದ್ದು. ಮನುಷ್ಯ ಸಹಜವಾಗಿ ಜೀವನದಲ್ಲಿ ಏಳು ಬೀಳು ಅನ್ನೋದು ಇದ್ದಿರುತ್ತೆ. ಎಲ್ಲ ಒಂದು ಕಡೆ ಅನಾರೋಗ್ಯದಂಥ ಸಮಸ್ಯೆ, ಹಾಗಾಗಿ ಆರ್ಥಿಕ ಪೋಲು ಎಲ್ಲ ಕಡೆಯಿಂದ ನಿಮಗೆ ಮೋಸ ಆಗ್ತಾ ಹೋಗುತ್ತೆ. ಇದೊಂದು ಹಣಕಾಸಿನ ಒಂದು ಟೆನ್ಷನ್. ಮನೆಯಲ್ಲಿ ಹತ್ತಲ್ಲ 50 ಜನ ಇರಲಿ, ಎಲ್ಲರೂ ದುಡಿತಾ ಇರಲಿ, ಆದರೂ ಕೂಡ ಫೈನಾನ್ಷಿಯಲ್ ಆಗಿ ತಾವು ಬೆಳವಣಿಗೆ ಆಗ್ತಾ ಇರೋದಿಲ್ಲ. ಇಂತಹ ಹಲವು ಹಲವು ವಿಚಾರಗಳು ನಾವು ನೋಡಬಹುದಾಗಿದೆ ಮನೆಯಲ್ಲಿ, ಗೃಹದಲ್ಲಿ ಸಂಕಷ್ಟಗಳು ಬರಲಿಕ್ಕೆ. ಯಾಕಂದರೆ ಮದುವೆ ಆಗಿರೋದಿಲ್ಲ ಮಕ್ಕಳಿಗೆ, ಮದುವೆ ಮಾಡಿಕೊಂಡು ಜೀವನ ಸರಿಯಾಗಿ ಮಾಡ್ಕೊಂಡಿರೋದಿಲ್ಲ, ಎಲ್ಲ ಒಂದು ಕಡೆ ಡೈವರ್ಸು, ಅವರು ಅನಾರೋಗ್ಯ, ಇವರಲ್ಲಿ ಹಣ ಇಲ್ಲ, ಅವ್ನು ಸಾಲ ಮಾಡಿದ್ದಾನೆ, ಇವ್ನು ಹೊಡೆದಿದ್ದಾನೆ, ಇವ್ನು ಬಡ್ದಿದ್ದಾನೆ, ಕಡ್ದಿದ್ದಾನೆ, ಇಂಥದ್ದೇ ಸಾವಿರಾರು ರೀತಿಯಾದಂಥ ಸಮಸ್ಯೆಗಳು ಒಂದು ಮನೆಯಲ್ಲಿ ಕಾಡಾಟ ಕೊಡ್ತಾ, ಆ ಮನೆಯ ಪರಿಸರವನ್ನು ಹಾಳು ಮಾಡ್ತಾ, ಆ ಮನೆಯಲ್ಲಿ ಒಂದು ನಗು ಸಂತೋಷ ಅನ್ನೋದನ್ನ ಕಿತ್ಕೊಂಡು ಒಂದು ರೀತಿಯಲ್ಲಿ ಹತಾಶಾದಾಯಕವಾದಂಥ ಒಂದು ಜೀವನ ಸ್ಥಿತಿಗೆ ನೂಗ್ತಕ್ಕಂತಹ ಒಂದು ವ್ಯವಸ್ಥೆ ಇದಾಗಿರ್ಬೋದು. ಹಾಗೆ ಒಂದು ಸಣ್ಣದಾಗಿ ಒಂದು ಕಲ್ಪನೆ ಮಾಡಿಕೊಳ್ಳಿ, ಯಾವುದೇ ಸಮಸ್ಯೆ ಇಲ್ಲದೆ ಇರತಕ್ಕಂಥ ಮನೆ, ಎಲ್ಲರೂ ನಗು ಸಂತೋಷ, ಹಾಗೆ ಎಲ್ಲದರಲ್ಲೂ ಗೆದ್ದಿದ್ರೆ ಅಂತಕ್ಕಂಥ ಒಂದು ಭಾವನೆಯಲ್ಲಿ ಒಂದು ಮನೆ, ವಿಜಯ ಪ್ರಾಪ್ತಿ. ಹಾಗೆ ಭಗವಂತ ಎಲ್ಲ ಕೂಡ ಕೊಟ್ಟಿದ್ದಾನೆ, ತಿನ್ನಲಿಕ್ಕೆ, ಉಣ್ಲಿಕ್ಕೆ, ಎಂಜಾಯ್ ಮಾಡಲಿಕ್ಕೆ ಏನು ಬೇಕು ಎಲ್ಲನೂ ಕೂಡ ಇರ್ತದೆ. ಆ ಮನೇಲಿ ಎಲ್ಲರೂ ಹೇಳಿದ ಮಾತು ಕೇಳ್ತಾರೆ, ಎಲ್ಲ ಶುಭವಾಗಿ ನಡೀತಾ ಇರ್ತದೆ. ಆ ಮನೆ ಎಷ್ಟು ಚಂದ ಇದೆ ಅಂದರೆ ಅದು ಒಂದು ರೀತಿಯಲ್ಲಿ ನಂದನವನ ಅಂತ ಹೇಳ್ಬೋದು ನಾವು.
ಆ ಮನೆಯಲ್ಲಿ ಏನಂತಂದರೆ ನಗು ಇದೆ, ಸಂತೋಷ ಇದೆ, ನೆಮ್ಮದಿ ಕೂಡ ಇದೆ. ಹಾಗೆ ಕುಟುಂಬಸ್ಥರು ಕೂಡ ಒಂದು ಭಾವನೆಗಳು ಚೆನ್ನಾಗಿರ್ತವೆ. ಹಾಗೆ ಆ ಮನೆಯ ಪರಿಸರ ಕೂಡ ಚೆನ್ನಾಗಿರ್ತದೆ. ಭಗವಂತನ ದಯೆಯಿಂದ ಎಲ್ಲ ಕೂಡ ಸಕಾಲದಲ್ಲಿ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಆ ಮನೆ ಒಂದು ಏಳಿಗೆ, ಅಭ್ಯುದಯ, ಹಾಗೆ ಆ ಒಂದು ವ್ಯವಸ್ಥೆ ಪ್ರಕಾರವಾಗಿ ನಡ್ಕೊಂಡು ಹೋಗಿರುತ್ತೆ. ಅದೇ ಕೆಲವೊಬ್ಬರ ಮನೆಯಲ್ಲಿ ಮದುವೆಗೆ ಸಂಬಂಧಪಟ್ಟ ಹಾಗೆ ಸಮಸ್ಯೆ, ಅಥವಾ ಬರೀ ಜಗಳ, ಕದನ, ಕಲಹ, ಮಗ ಯಾವುದೋ ಹುಡುಗರ ಜೊತೆ ಸೇರ್ಕೊಂಡು ಹಾಳು ಮಾಡ್ತಿರೋದು, ಮನೆಯಲ್ಲಿ ಹಣಕಾಸಿನ ಪರಿಸ್ಥಿತಿ ಸರಿ ಇರೋದಿಲ್ಲ, ದುಃಖ, ದುಗುಡ, ದುಮ್ಮಾನ, ಇಂತಹ ಎಲ್ಲ ರೀತಿಯಾದಂಥ ಒಂದು ಪರಿಸ್ಥಿತಿ, ಸಂದರ್ಭ, ಸನ್ನಿವೇಶ ಇವೆಲ್ಲ ಕೂಡ ಆ ಮನೆಯನ್ನು ಒಂದು ರೀತಿಯಲ್ಲಿ ನಿತ್ರಾಣ ಮಾಡುತ್ತೆ, ಹೈರಾಣಾಗಿ ಮಾಡುತ್ತೆ. ಯಾಕಂದರೆ ಕೌಟುಂಬಿಕವಾಗಿ ಕಲಹ, ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ, ಒಬ್ರು ನೋಡಿದ್ರೆ ಒಬ್ರಿಗಾಗಲ್ಲ, ಒಂದೊಂದು ರೀತಿಯಲ್ಲಿ ಇಬ್ಬರು ಜಗಳ ಕದನಕ್ಕೆ ನಿಂತ್ಕೊಳ್ಬೇಕು. ಅಥವಾ ನೀನು ಸರಿ ನಾನು ಸರಿ, ನಾನು ತಪ್ಪು ನೀನು ಸರಿ, ಇಂತಹ ಒಂದು ಕ್ಷುಲ್ಲಕವಾದಂಥ ವಾತಾವರಣ. ಯಾರಿಗೋ ಒಂದು ಆರೋಗ್ಯದಲ್ಲಿ ಸಮಸ್ಯೆ ಆದರೆ ನೀನು ಖರ್ಚು ಮಾಡು, ನೀನು ಖರ್ಚು ಮಾಡು, ಯಾಕಂದರೆ ಅಲ್ಲಿ ದುಡ್ಡಿದ್ರೆ ತಾನೆ ಖರ್ಚು ಮಾಡೋಕ್ಕೆ. ಇಂಥ ಎಲ್ಲ ರೀತಿಯಾದಂಥ ಸಂಕಷ್ಟಗಳು ಆ ಮನೆಯಲ್ಲಿ ಆವರಿಸ್ಕೊಳ್ತಾ ಇರುತ್ತೆ. ನೋಡಿ, ಸಂಕಷ್ಟ ಅಂದರೆ ನಾವು ಒಂದು ರೀತಿಯಲ್ಲಿ ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಹತ್ತು ಹಲವಾರು ಆಯಾಮಗಳಲ್ಲಿ ಯೋಚನೆ ಮಾಡಬೇಕಾಗಿರುತ್ತೆ. ಹಣದಿಂದ ಹಿಡ್ಕೊಂಡು ಗುಣದ ತನಕ ಸಂಕಷ್ಟಗಳು ಇದ್ದೇ ಇರ್ತದೆ, ಶುಭದಿಂದ ಅಶುಭದ ತನಕ ಸಂಕಷ್ಟಗಳು ಇರ್ತದೆ. ಎಲ್ಲವನ್ನೂ ಕೂಡ ತಾಳೆ ನೋಡಬೇಕಾಗ್ತದೆ, ಎಲ್ಲವನ್ನೂ ಕೂಡ ಅವಲೋಕನ ಮಾಡಬೇಕಾಗಿರುತ್ತೆ ಇಂಥ ಒಂದು ಸಂಕಷ್ಟಗಳನ್ನು ನೋಡಲಿಕ್ಕೆ. ಆಯಿತು, ಇಂಥ ಸಂಕಷ್ಟಗಳಿದೆ, ಭಾಳಷ್ಟು ಸಮಸ್ಯೆ ಆಗ್ತಾಯಿದೆ, ಆ ಮನೇಲಿ ಯಾವುದೂ ಕೂಡ ಸರಿ ಇಲ್ಲ ಎಂಬುದಾಗಿ ಒಮ್ಮತವಾಗಿ ಒಂದು ವಿಚಾರಕ್ಕೆ ತೀರ್ಮಾನಕ್ಕೆ ಬಂದಾದಮೇಲೆ ಹೇಗೆ ಪರಿಹಾರ ಮಾಡ್ಬೋದು ನೋಡಿ. ಇದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸರಳ ಉಪಾಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಅತ್ಯಂತ ಸರಳವಾಗಿರೋದು, ಹಾಗೆ ಅತೀ ವೇಗವಾಗಿ ನಿಮ್ಮ ಕಾರ್ಯಕ್ಷಮತೆಯಿಂದ ಕೈಗೂಡಿ ಆ ಮನೆಯ ಒಂದು ಪರಿಸರವನ್ನು ಸರಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಈ ಒಂದು ನಿಯಮದಲ್ಲಿ ಇದೆ. ಹಾಗಾಗಿ ಮಾಡ್ಬೋದು ತಾವು. ಏನು ನಿಯಮ ಅದು ನೋಡಿ, 3 ದೀಪವನ್ನು ತಾವು ತಯಾರಿ ಮಾಡಿಕೊಳ್ಬೇಕು. ಇದನ್ನು ಹಿಟ್ಟಿನ ದೀಪದಲ್ಲೇ ತಾವು ಮಾಡಬೇಕಾಗ್ತದೆ. ಹಿಟ್ಟಿನ ದೀಪದಲ್ಲಿ ದೀಪದ ಆಕೃತಿಯಲ್ಲೇ ಕೈಯಲ್ಲೇ ತಾವು ರೆಡಿ ಮಾಡಿಕೊಂಡು ಅದನ್ನು ವ್ಯವಸ್ಥೆ ಮಾಡ್ಬೋದು. ಹಾಗೆ ಹಿಟ್ಟಿನಲ್ಲಿ ಯಾವುದು ಗೋಧಿ ಹಿಟ್ಟು ಬಹಳಷ್ಟು ಒಳ್ಳೆಯದು. ಆ ಗೋಧಿಯ ಹಿಟ್ಟಿನಲ್ಲಿ ತಾವು ಈ 3 ದೀಪವನ್ನು ತಯಾರಿ ಮಾಡಿ, ಹಾಗೆ ಆ ದೀಪವನ್ನು ಯಾವುದಾದ್ರೂ ಒಂದು ತೈಲ, ನಿಮ್ಗೆ ಮೊದಲೇ ಹೇಳಿದ್ದೀನಿ, ಯಾವುದಾದ್ರೂ ದೀಪದ ಎಣ್ಣೆ ಸಿಗುತ್ತೆ ನಿಮಗೆ, ಆ ದೀಪದ ಎಣ್ಣೆ ಹಾಕಿ ತಾವು ಬೆಳಗ್ಗೆ, ತೊಂದರೆ ಇಲ್ಲ. ಅದರಲ್ಲಿ ಏನೇನು ಮಿಶ್ರಣ ಮಾಡಬೇಕು ಇದನ್ನು ನೋಡಬೇಕಾಗುತ್ತೆ. ನೋಡಿ, ಮೊದಲನೇದಾಗಿ ಮೊದಲನೇ ದೀಪ ಅನ್ನೋದು ತಾವು ಖಾತ್ರಿ ಮಾಡಿಕೊಳ್ಳಿ. ಆ ದೀಪದಲ್ಲಿ ಏನು ಮೊದಲನೇ ದೀಪದಲ್ಲಿ ಬಿಳಿ ಸಾಸಿವೆಯನ್ನು ಹಾಕಿ ಆ ದೀಪವನ್ನು ಬೆಳಗಿಸುವಂಥ ಒಂದು ವ್ಯವಸ್ಥೆ ಮಾಡಿ. ಬಿಳಿ ಸಾಸಿವೆ ದುಃಖ, ದೋಷ, ದಾರಿದ್ರ್ಯ ಇವೆಲ್ಲವನ್ನು ತೆಗೆದುಹಾಕಿ ಆ ಮನೆಗೆ ಭಾಗ್ಯದ ಸ್ವರೂಪವಾಗಿ ಬೆಳವಣಿಗೆಗೆ ಬೇಕಾದಂತಹ ಪೂರಕ ಅಂಶಗಳನ್ನು ಇದು ತಂದುಕೊಡುತ್ತೆ. ಹಾಗಾಗಿ ತಾವು ಬಿಳಿ ಸಾಸಿವೆಯನ್ನು ಅದರಲ್ಲಿ ಹಾಕಿ ಆ ದೀಪದಲ್ಲಿ. ಎರಡನೇ ದೀಪದಲ್ಲಿ 3 ಏಲಕ್ಕಿಯನ್ನು ಹಾಕಿ, ದೀಪ, ದೀಪದ ಜೊತೆ ಬತ್ತಿ, ಎಣ್ಣೆ, ದೀಪದ ಬತ್ತಿ ಜೊತೆಗೆ 3 ಏಲಕ್ಕಿಯನ್ನು ಹಾಕ್ತಕ್ಕಂಥದ್ದು. ಇದನ್ನು ಹಾಕಿ ಆ ಒಂದು ದೀಪವನ್ನು ಬೆಳಗಿಸೋದ್ರಿಂದ ಆ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಧನ, ಕನಕ, ಭಂಡಾರ, ಸಂಪತ್ತು, ಸಮೃದ್ಧಿ ಎಲ್ಲವೂ ಕೂಡ ಕೈಗೂಡುತ್ತೆ. ಹಾಗಾಗಿ ತಾವು ಇದನ್ನು ಮಾಡ್ಬೋದಾಗಿದೆ. ಅದಾದ ನಂತರ ಮೂರನೇ ದೀಪಕ್ಕೆ ತಾವು ಪಚ್ಚ ಕರ್ಪೂರವನ್ನು ಹಾಕಿ, ದೀಪ, ದೀಪದ ಬತ್ತಿ, ಯಾವುದಾದ್ರೂ ಒಂದು ತೈಲ, ಅದರ ಜೊತೆಗೆ ಪಚ್ಚ ಕರ್ಪೂರವನ್ನು ಹಾಕಿ. ಇದು ನಕಾರಾತ್ಮಕತೆ ಏನಿದೆ, ದಾರಿದ್ರ್ಯಗಳು ಏನಿದ್ದಾವೆ ಅಥವಾ ದೃಷ್ಟಿ ಸಮಸ್ಯೆಗಳು ಏನಿದ್ದಾವೆ ಜನಗಳಿಂದ ಬರ್ತಕ್ಕಂಥದ್ದು, ಇವೆಲ್ಲವನ್ನು ತಡೆಗಟ್ಟಿ ನಿಮ್ಮ ಜೀವನದಲ್ಲಿ ಅಭ್ಯುದಯ ಆಗಬೇಕು, ಅಭಿವೃದ್ಧಿ ಆಗಬೇಕು, ಬೆಳವಣಿಗೆ ಆಗಬೇಕು, ಸಾಕಷ್ಟು ನೀವು ಕೂಡ ಒಂದು ಹಂತದಲ್ಲಿ ಹೆಸರನ್ನು ಮಾಡಬೇಕು. ಆ ಪ್ರಮಾಣವಾಗಿರ್ತಕ್ಕಂತಹ ಒಂದು ಕೈಂಕರ್ಯಗಳನ್ನು ಇದು ನಡೆಸ್ಕೊಡುತ್ತೆ. ಮೂರನೇ ದೀಪ ತಾವು ಪಚ್ಚ ಕರ್ಪೂರವನ್ನು ಹಾಕಿ ಬೆಳಗ್ತಕ್ಕಂಥದ್ದು. ಈ ರೀತಿಯಾಗಿ 3 ದೀಪಗಳನ್ನು ತಯಾರು ಮಾಡಿ ಗೋಧಿ ಹಿಟ್ಟಿನಲ್ಲಿ ಮೊದಲನೇ ದೀಪಕ್ಕೆ ತಾವು ಬಿಳಿ ಸಾಸಿವೆಯನ್ನು, ಎರಡನೇ ದೀಪಕ್ಕೆ 3 ಏಲಕ್ಕಿಯನ್ನು, ಮೂರನೇ ದೀಪಕ್ಕೆ ಪಚ್ಚ ಕರ್ಪೂರವನ್ನು ಬೆಳಗೋದ್ರಿಂದ ಖಂಡಿತ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಕಷ್ಟ, ನಷ್ಟ, ತೊಂದರೆ, ತಾಪತ್ರಯ ಅಥವಾ ಇತರರಿಂದ ಕಿರಿಕಿರಿ, ತೇಜೋವಧೆ, ಅಪಮಾನ, ಅವಮಾನ, ಅಥವಾ ಯಾರೋ ಏನೋ ಬಂದು ಮನೆಗಂಟ ಜಗಳ ಮಾಡ್ತಾ ಇದ್ದಾರೆ, ಯಾರೂ ಸರಿಗಿಲ್ಲ, ಶತ್ರುಬಾಧೆ, ಪೀಡನೆಗಳನ್ನು ಅನುಭವಿಸ್ತಾ ಇದ್ದಾರೆ, ಇವೆಲ್ಲದರ ಬಗ್ಗೆ ಯೋಚನೆ ಮಾಡಿಬಿಡಿ. ಈ 3 ದೀಪ ಹಚ್ಚೋದ್ರಿಂದ ಎಲ್ಲವೂ ಕೂಡ ಸರಿಯಾಗುತ್ತೆ. ಎಲ್ಲರೂ ಕೂಡ ನಿಮ್ಮನ್ನು ಗೌರವ ಆಧಾರಗಳಿಂದ ನೋಡ್ಕೋತಾರೆ. ಖಂಡಿತವಾಗಿ ಈ ದಾರಿದ್ರ್ಯ ಪೀಡೆಗಳಿಂದ ತಾವು ಹೊರಬಹುದು. ಅಂತಹ ವಿಶೇಷವಾಗಿರ್ತಕ್ಕಂತಹ ಈ 3 ದೀಪಗಳನ್ನು ತಾವು ಬೆಳಗಲಿಕ್ಕೆ ತಯಾರಿ ಮಾಡಿ, ಖಂಡಿತ ಇದರಿಂದ ಶುಭ ಫಲಿತಾಂಶ ಪಡಿಬೋದಾಗಿದೆ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಸ್ಥಳ ಬಂದು ಜ್ಞಾನ ಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ನಲ್ಲಿದೆ. ಖಂಡಿತ ಬರೋರು ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ, ಅಥವಾ ಯಾರು ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ ಹಾಗೆ ವಿಷಯವನ್ನು ತಿಳ್ಕೊಳ್ಳಬಹುದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.